Kaatera ಗೆಲುವಾಯಿತು. ನೀವು ಹೇಳಿದ್ರಿ ರಾಕ್ಲೈನ್ ಸರ್ಗೊಂದು ಶಕ್ತಿ ಸಿಕ್ಕಿದೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕಂತ. ನಿಮ್ಮದು ಸಿನಿಮಾ ಅನೌನ್ಸ್ ಆಗಿತ್ತು AA 04 Abhi ಅವ್ರ ಜೊತೆ, ಅಭಿ ಸರ್ದು ರಾಕ್ಲೈನ್ ಸರ್ದು ನಿಮ್ಮದು ಕಾಂಬಿನೇಷನ್ನು. ಸೊ ನಿಮ್ಮ ಡೈರೆಕ್ಷನ್ನು ಯಾವಾಗ ಏನು?
ಸರ್, 1ನೇ ತಾರೀಕಿಂದಲೇ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ, ಓಕೆನಾ?
ಹ್ಞೂ
ಯಾವುದು ಜನವರಿ 1ನೇ ತಾರೀಕಿನೇ ಸಕ್ಸಸ್ ಮೀಟ್ ಮುಗಿಸ್ಕೊಂಡು ಅಭಿ ಸರ್ ಮನೆಗೆ ಬಂತು.
ಹ್ಞೂ ಹ್ಞೂ
ಒಂದು ಒಳ್ಳೆ ಡೈಲಾಗ್ನ ನಾವು ಅವ್ರಿಗೆ ರೀಡಿಂಗ್ ಕೊಟ್ಟು ಅವರು ಮಾಡ್ಬೇಕಾದ್ರೆ ಅಲ್ಲಿ darshan ಸರು ಇದ್ದರು, ರಾಕ್ಲೈನ್ ಸರು ಇದ್ದರು, ಅಮ್ಮನೂ ಇದ್ದರು.
ಹ್ಞೂ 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 ಹ್ಞೂ
ಸೊ ಅಧಿಕೃತವಾಗಿ ಏನಾದ್ರು ಒಂದು ಬ್ರೇಕ್ ಕೊಟ್ಟಿದ್ದು ಕಾಟೇರ ಅಂತ.
ಹ್ಞೂ ಹ್ಞೂ
ಸೊ 1ನೇ ತಾರೀಕಿನ ಕೆಲಸ ಸ್ಟಾರ್ಟ್ ಆಗಿದೆ. ಒಂದು ಒಳ್ಳೆ ದಿನ ಸರ್, ಈ ಫೆಬ್ರವರಿಲಿ ಒಂದು ಒಳ್ಳೆ ದಿನ ಇದೆ, ಒಂದು ಹಬ್ಬ ಇದೆ. ಆ ಹಬ್ಬದ ದಿನವೇ ನಾವು ಒಂದು ಮಾಡಬೇಕು ಅಂತ ಒಂದು ಮುಹೂರ್ತ ಮಾಡಬೇಕು, ಒಂದು ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಆಗಿದೆ. ಎಷ್ಟೋ ಜನ ಏನೇನೋ ಮಾತಾಡ್ಕೊತ ಇದ್ದಾರೆ, ಮಹೇಶ್ ಬರೀ ಪ್ರಮೋಷನಲ್ಲೇ ಇದ್ದಾನೆ, ಮೋಸ್ಟ್ಲಿ ಡೈರೆಕ್ಷನ್ ಬಿಟ್ಬಿಟ್ನೇನೋ ಅನ್ನೋರೆಲ್ಲರೂ ಇರ್ತಾರೆ. ಅವ್ರಿಗೆಲ್ಲ ನಾನು ಈಗೇನು ಹೇಳೋಕ್ಕಾಗಲ್ಲ. ಒಂದೊಳ್ಳೆ ಸಿನಿಮಾ ಮುಖಾಂತರ ಆನ್ಸರ್ ಕೊಡೋಣ. ಇದು ನನ್ನ ಒಂದು, ನಾನು ಹೋಗೋ ದಾರಿಲಿ ಅದು ನನ್ನ ಇಷ್ಟ. ನಾನು ಯಾವ ಸಿನಿಮಾಗೂ ನಾವು ಸಪೋರ್ಟ್ ಮಾಡ್ತೀವಿ, ಅದು ನಾನು ಕನ್ನಡ ಸಿನಿಮಾ ಮಾಡ್ತೇನೆ.
ಹ್ಞೂ ಹ್ಞೂ
ನಾನು ಹೋಗ್ಬಿಟ್ಟು ಯಾವುದೋ ತಮಿಳ್ ಸಿನಿಮಾಗೆ ಸಪೋರ್ಟ್ ಮಾಡಿದ್ರೆ ಅವತ್ತು ನೀವು ಯಾರು ಬೇಕಾದ್ರೂ ನಾನು ಟೀಸ್ ಮಾಡ್ಬೋದು.
ಹ್ಞೂ
ಸೊ ಅದೇ ರೀತಿ ಅಯೋಗ್ಯ ಏನು ಕೊಟ್ಟಿದ್ದೀನಿ, ಅಯೋಗ್ಯದಿಂದ ಮದಗಜ ನಂಗೆ ಗ್ರ್ಯಾಪ್ ಏನಿದೆ, ನನಗೆ 100 ಸಿನಿಮಾ ಮಾಡಬೇಕು ಯಾವ ಆಸೆನೂ ಇಲ್ಲ ಸರ್.
ಹ್ಞೂ ಹ್ಞೂ
10 ಸಿನಿಮಾ ಮಾಡಿಬಿಟ್ಟು ರಿಟೈರ್ಡ್ ಆದರೂ ಸಿನಿಮಾ 5 ಸಿನಿಮಾ ಮಾಡೋಣ ಸರ್.
ಹ್ಞೂ ಹ್ಞೂ
ಇಲ್ಲಿಂದ ನಮಗೆ ತಲೆ ಖಾಲಿ ಆಯಿತು ಅಂದರೆ ನಾವು ಹೋಗಿ ವಾಪಸ್ ಮನೆಗೆ ಹೋದ್ರೆ ನಮ್ಮ ಸಿನಿಮಾ ಟಿವಿಲಿ ಬಂದ್ರೂ ನಮ್ಮ ತಾಯಿ ಆಗಲಿ ನಮ್ಮ ತಂಗಿ ಜೊತೆ ಸಿನಿಮಾ ನೋಡಬೇಕು ಅಂದರೆ ಪ್ರೌಡ್ ಫೀಲ್ ಇರಬೇಕು, ಎಷ್ಟು ಚೆನ್ನಾಗಿ ತೆಗ್ದೀನಲ್ಲ ಅಂತ ನಮ್ಮ ರೆಸ್ಟ್ ಆಫ್ ಲೈಫಲ್ಲಿ.
ಹ್ಞೂ ಹ್ಞೂ.
ಅದು ಬಿಟ್ಬಿಟ್ಟು ಕೆಟ್ಟ ಸಿನಿಮಾ ತೆಗೆದು ಜನ ಕೈಲೂ ಬೈಸ್ಕೊಂಡು ಅದೆಲ್ಲ ನಮ್ಮ ಇದಿಲ್ಲ. ಆಮೇಲೆ ಇಲ್ಲ ದೇವರನ್ನ ದುಡ್ಡು ಮಾಡಬೇಕು ಅಂತಲೂ ಬಂದಿಲ್ಲ. ಮಾಡೋದಿದ್ರೆ ಯಾವುದೋ ಒಂದು ಒಳ್ಳೆ ಶುಗರ್ ಫ್ಯಾಕ್ಟ್ರಿಯಲ್ಲಿ ಇವತ್ತು 50-60 ಸಾವಿರ ರೂಪಾಯಿ ಸಂಬಳ ತೊಗೊಂಡಿರ್ಬೋದಾಯಿತು. ಒಳ್ಳೆ ಸಿನಿಮಾ ಕೊಡೋಕೆ ಅಂತ ಬಂದಿದ್ದೀವಿ, ಒಂದು ಒಳ್ಳೆ ಆಲೋಚನೆ ಇದೆ. ನನ್ನ ಕೊಲೀಗ್ಸ್ ಅಂತ ನಾವೇನು ಹೇಳ್ತೀವಿ, ನನ್ನ ಗೆಳೆಯರು ಯಾರು ಇದ್ದಾರೆ ಅವ್ರಿಗೆ ಯಾರೇ ನನ್ನ ಕರೆದ್ರೂ ನನ್ನ ಕೈಲಾದಷ್ಟು ಪ್ರಮೋಷನ್ ಹೆಲ್ಪ್ ಮಾಡ್ತೀನಿ. ಅವ್ರಿಗೂ ಅಷ್ಟೇ. ಈಗ ಚೇತನ್ ಅವ್ರು ಮಾಡ್ಬೇಕಾದ್ರೆ ಸಿನಿಮಾಗಳು ನಾನು ಮಾಡ್ತಾಯಿದ್ದೆ, ನನಗೆ ಚೇತನ್ ಸಾಂಗ್ ಬರ್ಕೊಟ್ರು. ಭರಾಟೆ ಬಹುದೂರ್ ಭರ್ಜರಿಗೆ ನಾನು ಪ್ರಮೋಷನ್ ಮಾಡ್ತಿದ್ದೆ, ಅಯೋಗ್ಯಕ್ಕೆ ಅವ್ರು ನನಗೆ ಇದು ಮಾಡಿದ್ರು. ಒಬ್ರಿಗೊಬ್ರು ಇರೋ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಅಷ್ಟೇ. ಈ ರೀತಿ ನನ್ನ ಆಲೋಚನೆಗಳಿದೆ ಸರ್.